ಪಾಗಲಾಪುರ ಮತ್ತೆ ಕುಸಿದ ಸೇತುವೆ ಸ್ಥಳಕ್ಕೆ ಉಮೇಶ್ ಕೆ ಮುದ್ನಾಳ್ ಭೇಟಿ. ತಕ್ಷಣ ತಾತ್ಕಾಲಿಕ ಸೇತುವೆ ದುರಸ್ತಿ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಿ, ಇಲ್ಲದಿದ್ದರೆ ಪ್ರತಿಭಟನೆ ಎದುರಿಸಿ. ಪಾಗಲಾಪುರ ಸೇತುವೆ ಕುಸಿತ, ಸಂಚಾರ ಬಂದ ತಕ್ಷಣ ದುರಸ್ತಿಗೆ ಮುಂದಾಗಿ ಉಮೇಶ್ ಕೆ ಮುದ್ನಾಳ್ ಎಚ್ಚರಿಕೆ. ಗುರುವಾರ ರಾತ್ರಿ ಧಾರಾಕಾರ ಸುರಿದ ಮಳೆಗೆ ಮತ್ತೆ ಕುಸಿದ ಪಾಗಲ್ಪುರ ಸೇತುವೆ. ಸೇತುವೆಯ ಮೇಲೆ ಜನತೆ ನಿತ್ಯ ಸಂಚಾರ ಮಾಡುತ್ತಿದ್ದಾರೆ. ಇದೀಗ ಮಳೆಗೂ ಸಹ ಸೇತುವೆ ಇನ್ನಷ್ಟು ಕೊಚ್ಚಿಕೊಂಡು ಹೋಗುತ್ತಲೇ ಇದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂರು ಕಿಲೋಮೀಟರ್ ಅಂತರದಲ್ಲಿರುವ ಕೋಹಿಲೂರು ಪಾಗಲಾಪುರ ಪ್ರಮುಖ ಗ್ರಾಮೀಣ ರಸ್ತೆಯ ಸ್ಥಳಕ್ಕೆ ಶುಕ್ರವಾರ ಭೇಟಿ ನೀಡಿದ ನಂತರ ಹೇಳಿಕೆ ನೀಡಿರುವ ಅವರು, ರಾಜ್ಯದಲ್ಲಿಯೇ ಇಂತಹ ರಸ್ತೆ ಅವ್ಯವಸ್ಥೆ, ಸೇತುವೆ ಕೊಚ್ಚಿ ಹೋಗಿರುವ ದೃಶ್ಯ ಎಲ್ಲಿಯೂ ಕಂಡುಬಂದಿಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದು ಇದೇ ಆಗಸ್ಟ್ ಮೊದಲನೇ ವಾರ ಸುರಿದ ಭಾರಿ ಮಳೆಯಿಂದಾಗಿ ಸೇತುವೆ ಮೇಲೆ ನೀರು ಹರಿದು ಸಂಚಾರ ಅಸ್ತವ್ಯಸ್ತವಾಗಿತ್ತು. ಸೇತುವೆ ಇದೀಗ ಈ ವರ್ಷದ ಮಳೆಯ ಕಾರಣದಿಂದಲೇ ಮತ್ತಷ್ಟು ಕೊಚ್ಚಿ ಹೋಗಿದೆ. ಈ ಸೇತುವೆಗೆ ರಸ್ತೆ ನಿರ್ಮಿಸಿ ತಕ್ಷಣ ಹೊಸ ಸೇತುವೆ ನಿರ್ಮಾಣ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಅವರು ದೂರಿದರು. ಇದರಿಂದಾಗಿ ರೈತರು, ಗ್ರಾಮಸ್ಥರು ದೂರದ ರಸ್ತೆಯ ಮೂಲಕ ಯಾದಗಿರಿ ನಗರಕ್ಕೆ ಸುತ್ತುವರೆದು ಬರುತ್ತಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ, ರೈತರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಆದಷ್ಟು ಬೇಗ ದುರಸ್ತಿ ಮಾಡಬೇಕು ಎಂದು ಆಗ್ರಹಿಸಿದರು. ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಾಬು ಖಾನ್ ಹೊಸಳ್ಳಿ, ರವಿ ಗಡ್ಡೆಪನೂರು, ರೈತರು ಸೇರಿ ಅನೇಕರು ಉಪಸ್ಥಿತರಿದ್ದರು. Devaraj Hugar, N K S T V four news, Yadgir.
Yadgir ಜಿಲ್ಲಾ ಕೇಂದ್ರದಿಂದ ಒಳ ರಸ್ತೆ ಸುಮಾರು ಸೈದಾಪುರಕ್ಕೆ ಹೋಗ್ತಕ್ಕಂಥ ಸುಮಾರು ಹತ್ತಾರು ಹಳ್ಳಿಗೆ ಹೋಗ್ತಕ್ಕಂಥ ಈ ಸೇತುವೆ ಸಂಪರ್ಕ ಏನದ ಅಂದ್ರೆ ಪಗಲಾಪುರ ಸೇತುವೆ ಸಂಪೂರ್ಣ ಈ ಆಗಸ್ಟ್ ಮೊದಲನೇ ವಾರ ಧಾರಾಕಾರ ಮಳೆಗೆ ಸುರಿದಕ್ಕೆ ಎಲ್ಲ ಕೊಚ್ಕೊಂಡು ಹೋಗಿತ್ತು. ಮತ್ತು ಅದು ತಾತ್ಕಾಲಿಕ ರಿಪೇರಿ ಮಾಡಿದ್ರು. ಇವತ್ತು ನಿನ್ನೆ ರಾತ್ರಿಗೆ ಸುರಿದಿರ್ತಕ್ಕಂಥ ಮಳೆಗೆ ಏನದ ಪೂಲ್ಗಳನ್ನೆಲ್ಲ ಕುಸಿದು ಹೊರಗೆ ಬಂದಾಗ ಇವತ್ತು ಸಂಪೂರ್ಣ ಕುಸಿದು ಇವತ್ತು ಏನದ ಅಂದ್ರೆ ರಸ್ತೆ ಆ ಕಡೆ ಈ ಕಡೆ ಸಂಪರ್ಕ ಇರದೆ ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಅದ. ಕೂಲಿ ಕಾರ್ಮಿಕರು, ಶಾಲಾ ಮಕ್ಕಳಿಗೆ ಅನನುಕೂಲ ಆಗತ್ತೆ. ತಕ್ಷಣ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ತಕ್ಷಣ ತಾತ್ಕಾಲಿಕ ಸೇತುವೆ ರೆಡಿ ಮಾಡಿ ಹೊಸ ಸೇತುವೆಗೆ ಮಾಡಲು ಮುಂದಾಗಬೇಕಂತಕ್ಕಂಥದ್ದು ನನ್ನ ಆಗ್ರಹ.
H D F C bank smart hub व्यापार पर एक हजार रुपये प्राप्त हुए।
ಇಲ್ಲದಿದ್ದರೆ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ಪಗಲಾಪುರ್ ಸೇತುವೆ ನ- ನಿನ್ನೆ ಸುರಿದ ಧಾರಾಕಾರ ಮಳೆಯಿಂದ ಮತ್ತೆ ಆ, ಅಸ್ತವ್ಯಸ್ತವಾಗಿದೆ. ಹಾಗಾಗಿ ಜಿಲ್ಲಾಡಳಿತ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಆ, ತಕ್ಷಣ ಎಚ್ಚೆತ್ತುಕೊಂಡು ಆ, ಈ ಸೇತುವೆಯನ್ನು ದುರಸ್ತಿ ಮಾಡಿಕೊಡಬೇಕೆಂದು ವಿನಂತಿ.
ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಮತ್ತು ಅದಕ್ಕೆ ಕ್ರಮ ಕೈಗೊಳ್ಳಬೇಕಾಗಿದೆ ವಿನಂತಿ. ಆಮೇಲೆ ಸುಮಾರು ವರ್ಷಗಳಿಂದ ಆ ಸೇತುವೆ ನಿರ್ಲಕ್ಷ್ಯದಿಂದ, ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಸೇತುವೆ ನಿರ್ಮಾಣವಾಗಲದ ಕಾರಣ ಆ, ಅದು ರೈತರ ಜನರಿಗೆ ಹೋಗೋದಕ್ಕೆ ಬರೋದಕ್ಕೆ ಮತ್ತು ಶಾಲಾ ಮಕ್ಕಳಿಗೆ ಆ ಅನಾನುಕೂಲ ಇರೋದರಿಂದ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಆ ಸೇತುವೆ ನಿರ್ಮಾಣ ಮಾಡಿ ಮತ್ತು ಸೈದಾಪುರಕ್ಕೆ ಹೋಗೋ ಗ್ರಾಮ ಹೋಗೋ ಜನರಿಗೆ ಸೌಲಭ್ಯ ಇರಲಾರದ ಕಾರಣ ಆದಷ್ಟು ಬೇಗ ಆ, ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಸೇತುವೆ ನಿರ್ಮಾಣ ಮಾಡಬೇಕು. ಅಕಸ್ಮಾತಾಗಿ ನಿರ್ಲಕ್ಷ್ಯತೆ ವಹಿಸಿದ್ದರೆ ಉಮೇಶ್ ಕೆ ಮುದ್ನಾಳದಿಂದ ನಾವು ಸತತವಾಗಿ ಹೋರಾಟ ಮಾಡ್ತೀವಿ ಎಂದು ತಮ್ಮಲ್ಲಿ ಆಗ್ರಹ.
ತಮ್ಮ ಹೆಸರು?
ರವಿಕುಮಾರ್ ಗಡ್ಡೆಪ್ಪನವರು.